ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CTET ಪರೀಕ್ಷೆ ಆಗಿರ್ಬೋದು, ಹಾಗೆಯೇ P S T R, G P S T R, H S T R ಪರೀಕ್ಷೆಗಳಿಗೆ ಅನುಕೂಲವಾಗ್ತಕ್ಕಂತಹ ಸೈಕಾಲಜಿ ಒಂದಷ್ಟು ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. Lesson wise M C Qs ಕ್ವೆಶನ್ಸ್ನ ನಾನಿವತ್ತು ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂಬರ್ತಕ್ಕಂತಹ ಪರೀಕ್ಷೆಗಳಲ್ಲಿ ಸ್ಕೋರ್ ಮಾಡೋದಕ್ಕೆ ಒಳ್ಳೆಯ ಒಂದು ವಿಡಿಯೋ ಅಂತ ನನ್ನ ಒಂದು ಭಾವನೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆನ ಶುರು ಮಾಡೋಕ್ಕಿಂತ ಮುಂಚೆ ನಾನು ಯಾಕೆ ಇಂಗ್ಲೀಷಲ್ಲಿ ತೊಗೊಂಡು ಬಂದಿದ್ದೀನಿ ಅಂತಂದರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ CTET ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ಗಳಲ್ಲಿ ಇರುತ್ತೆ. ಸೊ ಸಬ್ಜೆಕ್ಟ್ ಕನ್ನಡವನ್ನು ಹೊರತುಪಡಿಸಿ ನಮಗೆ ಇಂಗ್ಲೀಷ್ ಆ್ಯಂಡ್ ಹಿಂದಿನಲ್ಲಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇಂಗ್ಲೀಷಲ್ಲಿ ಕ್ವೆಶನ್ಸ್ನ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಆ ಒಂದು ಕ್ವೆಶನ್ಸ್ನ ಕನ್ನಡದಲ್ಲಿ ಕೂಡ ನಾನು ಹೇಳ್ಕೊಂಡು ಹೋಗ್ತೀನಿ, ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಎರಡನ್ನೂ ಕೂಡ. ಸೊ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಇಂಗ್ಲೀಷಲ್ಲಿ ಹೇಳೋದ್ರಿಂದ ಅದು ನಿಮಗೆ ರಿಜಿಸ್ಟರ್ ಆಗುತ್ತೆ, ಅರ್ಥ ಆಗುತ್ತೆ, ಸೊ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಮೊದಲನೇ ಪ್ರಶ್ನೆ ನೋಡ್ಕೊಂಬರೋಣ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಗ್ರೋತ್ is dash ಅಂತ ಕೇಳಿದ್ದಾರೆ. ಸೊ ಗ್ರೋತ್ ಅಂದ್ರೆ ಏನು ಕನ್ನಡದಲ್ಲಿ? ಬೆಳವಣಿಗೆ. ಸೊ ಬೆಳವಣಿಗೆ ಅಂದ್ರೆ ಡ್ಯಾಶ್ ಅಂತ ಕೇಳಿದ್ದಾರೆ. So qualitative change, option B quantitative change, option C both A and B, option D none of the above ಅಂತ ಇದೆ. So the correct answer is growth is option B quantitative change, ಪರಿಮಾಣಾತ್ಮಕ ಬದಲಾವಣೆ ಅಥವಾ ಪ್ರಮಾಣಾತ್ಮಕ ಬದಲಾವಣೆ ಅಂತ ಹೇಳ್ತಾರೆ. ಸೊ ಗ್ರೋತ್ ಬೆಳವಣಿಗೆ ಅನ್ನೋದು ಪರಿಮಾಣಾತ್ಮಕ ಬದಲಾವಣೆ ಆಗುತ್ತೆ. ಸೊ ಡೆವಲಪ್ಮೆಂಟ್ ಅನ್ನೋದು, ಅಭಿವೃದ್ಧಿ ಅನ್ನೋದು ಏನಾಗುತ್ತೆ? ಗುಣಾತ್ಮಕ ಬದಲಾವಣೆ ಆಗುತ್ತೆ, ಕ್ವಾಲಿಟೇಟಿವ್ ಚೇಂಜ್. ಸೊ ಹಾಗಾಗಿ ಇಲ್ಲಿ growth is option B quantitative quantitative change, option B ಪ್ರಮಾಣಾತ್ಮಕ ಅಥವಾ ಪರಿಮಾಣಾತ್ಮಕ ಬದಲಾವಣೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಿಯಾಜೆಟ್ ವಾಸ್ ಆ್ಯಂಡ್ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಪಿಯಾಜೆ ಒಬ್ಬ ಪಿಯಾಜೆ ಅವರು ಡ್ಯಾಶ್ ಅಂತ, ಅಂದರೆ ಅವರು ಯಾವ ಒಂದು ದೇಶಕ್ಕೆ ಸಂಬಂಧಪಟ್ಟ ಮನೋವಿಜ್ಞಾನಿ ಅಂತ ಪ್ರಶ್ನೆ ಕೇಳಿರೋದು. ಸೊ ಆಪ್ಷನ್ ಒಂದು ಸ್ವಿಸ್ ಸೈಕಾಲಜಿಸ್ಟ್, ಆಪ್ಷನ್ ಎರಡು ಅಮೆರಿಕನ್ ಸೈಕಾಲಜಿಸ್ಟ್, ಆಪ್ಷನ್ ಮೂರು ಆಫ್ರಿಕನ್ ಸೈಕಾಲಜಿಸ್ಟ್, ಆಪ್ಷನ್ ನಾಲ್ಕು ನನ್ ಆಫ್ the above ಅಂತ ಇದೆ. So Piaget was an option A Swiss Mano sorry Swiss psychologist, ಅಂದರೆ ಸ್ವಿಸ್ ಮನೋಶಾಸ್ತ್ರಜ್ಞ ಮನಃಶಾಸ್ತ್ರಜ್ಞ. ಸೊ ಆಪ್ಷನ್ ಎ ಸ್ವಿಸ್ ಅನ್ನೋದು ಸರಿಯಾದಂತಹ ಒಂದು ಆಪ್ಷನ್ ಉತ್ತರ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಆನ್ಸರ್. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, the test which assess an individual's potential to learn a specialised activity is called dash ಅಂತ ಕೇಳಿದ್ದಾರೆ. ಅಂದರೆ ಸ್ಪೆಷಲೈಸ್ಡ್ ಆಕ್ಟಿವಿಟಿ ಅಂದರೆ ವಿಶೇಷ ಚಟುವಟಿಕೆ. ಸೊ ಇಲ್ಲಿದೆ ನೋಡಿ, ಸ್ಪೆಷಲೈಸ್ಡ್ ಆಕ್ಟಿವಿಟಿ ಅಂದರೆ ವಿಶೇಷ ಚಟುವಟಿಕೆಯನ್ನು ಕಲಿಯುವಲ್ಲಿ ವ್ಯಕ್ತಿಯ ಸಾಮರ್ಥ್ಯವನ್ನು ಅಳಿತಕ್ಕಂತಹ ಒಂದು ಪರೀಕ್ಷೆಯನ್ನು ನಾವೇನಂತ ಹೇಳಿ ಕರಿತೀವಿ ಅಂತ ಕೇಳಿರೋದು.
So the test which assess an individual's potential to learn a specialised activity is called option A aptitude test ಅಂತ ಹೇಳಿ ಕರೀತಾರೆ. ಸಾಮರ್ಥ್ಯ ಪರೀಕ್ಷೆ, ಆಪ್ಟಿಟ್ಯೂಡ್ ಟೆಸ್ಟ್, ಆಯ್ತಾ? ಸೊ ಆಟಿಟ್ಯೂಡ್ ಟೆಸ್ಟ್ ಅಲ್ಲ, ಅಚೀವ್ಮೆಂಟ್ ಟೆಸ್ಟ್ ಅಲ್ಲ. So option D none of the above, ಅದು ಕೂಡ ಆನ್ಸರ್ ಆಗಲ್ಲ. ಸೊ ಆಪ್ಷನ್ ಎ ಸಾಮರ್ಥ್ಯ ಪರೀಕ್ಷೆ, ಆಪ್ಟಿಟ್ಯೂಡ್ ಎಕ್ಸಾಮ್ ಅಥವಾ ಆಪ್ಟಿಟ್ಯೂಡ್ ಟೆಸ್ಟ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, Cognitive development theory was advocated by dash ಅಂತ ಕೇಳಿದ್ದಾರೆ. ಅಂದರೆ ಕನ್ನಡದಲ್ಲಿ ಇಲ್ಲಿ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಅಥವಾ ಪ್ರಸ್ತಾಪಿಸಿದವರು ಯಾರು ಅಂತ. ಸೊ ಇದು ಈಸಿಯೆಸ್ಟ್ ಕ್ವೆಶನ್. ಸೊ ಇದಕ್ಕೆ ಆಪ್ಷನ್ಸ್ ನೋಡೋಣ. W G Kohler, Skinner, option C Jean Piaget, option D none of the above ಅಂತ. ಸೊ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅನ್ನೋದಕ್ಕೆ ಕನ್ನಡದಲ್ಲಿ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಜೀನ್ ಪಿಯಾಜೆಟ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. Cognitive development theory was advocated by option C Jean Piaget. Next ಐದನೇ ಒಂದು ಆ, ಪ್ರಶ್ನೆ ನೋಡಿ, ಈ ರೀತಿ ಇದೆ. ಫಿಫ್ತ್ ಕ್ವೆಶನ್ ಬಂದ್ಬಿಟ್ಟು Thurstone identified dash primary mental abilities ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, Thurstone identified dash primary mental abilities. ಕನ್ನಡದಲ್ಲಿ ಥರ್ಸ್ಟನ್ ಅವರು ಗುರುತಿಸಿದ ಪ್ರಾಥಮಿಕ ಮಾನಸಿಕ ಸಾಮರ್ಥ್ಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿರೋದು, ಆಯ್ತಾ? ಸೊ ಪ್ರೈಮರಿ ಮೆಂಟಲ್ ಎಬಿಲಿಟೀಸ್ ಅಂತ ಹೇಳಿದ್ರೆ ಪ್ರಾಥಮಿಕ ಸಾ ಮಾನಸಿಕ ಸಾಮರ್ಥ್ಯಗಳು ಅಂತ. ಸೊ ಎಷ್ಟು ಸಂಖ್ಯೆ, ಎಷ್ಟು ಆ, ಮಾನಸಿಕ ಸಾಮರ್ಥ್ಯಗಳ ಸಂಖ್ಯೆ ಥರ್ಸ್ಟನ್ ಅವರು ಐಡೆಂಟಿಫೈ ಮಾಡಿರೋದು ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ seven, five, three, none of the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಆ, ಎಷ್ಟು, ಐದನೇ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಸೆವೆನ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. Thurstone identified seven primary mental abilities ಅನ್ನೋದು ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು, ಓಕೆನಾ? ನೆಕ್ಸ್ಟ್ ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆ, ಈ ರೀತಿ ಇದೆ. Three dimensional model of intelligence was developed by dash ಅಂತ ಕೇಳಿದ್ದಾರೆ. ಕನ್ನಡದಲ್ಲಿ ಇದಕ್ಕೆ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ತ್ರೀ ಡೈಮೆನ್ಷನಲ್ ಅಂದ್ರೆ ಬುದ್ಧಿಮತ್ತೆಯ ಮೂರು ಆಯಾಮಗಳ ಮಾದರಿಯನ್ನ ಅಭಿವೃದ್ಧಿಪಡಿಸಿದವರು ಯಾರು ಅಂತ. So three dimensional model of intelligence was developed by dash. Option A Cattell, option B Thurstone, option C Guilford, option D none of the above ಅಂತ. ಸೊ ಇಲ್ಲಿ ತ್ರೀ ಡೈಮೆನ್ಷನಲ್ ಇಂಟೆಲಿಜೆನ್ಸ್ ಡೆವಲಪ್ ಆಗಿ ಅಂದರೆ ಅಭಿವೃದ್ಧಿ ಪಡಿಸಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ ಗಿಲ್ಫೋರ್ಡ್. ಆಪ್ಷನ್ ಸಿ ಗಿಲ್ಫೋರ್ಡ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಇವರು ಬುದ್ಧಿಮತ್ತೆಯ ಮೂರು ಆಯಾಮಗಳ ಮಾದರಿಯನ್ನ ಅಭಿವೃದ್ಧಿ ಪಡಿಸುವಂಥದ್ದು. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ.
Good habit. So good habit can be formed in the children by dash ಅಂತ ಕೇಳಿದ್ದಾರೆ. ಮಕ್ಕಳಲ್ಲಿ ಉತ್ತಮ ಅಭ್ಯಾಸಗಳನ್ನ ನಾವು ಹೇಗೆ ರೂಪಿಸಬಹುದು ಅಂತ ಹೇಳ್ಬಿಟ್ಟು good habit can be formed in the children by dash ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ: applying conditioning process, giving strict punishment, giving normal advice, option D none of the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಪ್ಲೈಯಿಂಗ್ ಕಂಡೀಷನಿಂಗ್ ಪ್ರೋಸೆಸ್. ಅಂದ್ರೆ ಆ, ಷರತ್ತುಕರಣ ಪ್ರಕ್ರಿಯೆಯನ್ನ ಅನ್ವಯಿಸುವುದರಿಂದ. ಕಂಡೀಷನಿಂಗ್ ಅಂದ್ರೆ ಷರತ್ತುಕರಣ ಪ್ರಕ್ರಿಯೆಗಳನ್ನ ಅನ್ವಯಿಸೋದ್ರಿಂದ ಅನ್ನೋದು ಆನ್ಸರ್ ಆಗುತ್ತೆ. Can habit sorry good habit can be formed in the children by applying conditioning process ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. In the children, over protectiveness of the parents brings dash ಅಂತ ಕೇಳಿದ್ದಾರೆ. In the children, over protectiveness of the parents brings dash ಅಂತ. ಅಂದ್ರೆ ಮಕ್ಕಳಲ್ಲಿ ಪೋಷಕರ ಒಂದು ಅತಿಯಾದ ರಕ್ಷಣಾತ್ಮಕತೆ ಏನನ್ನ ಉಂಟು ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇದೆ options: honesty, option B competitive attitude, option C lack of self confidence, option D none of the above ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಪ್ಪಾ ಅಂತಂದ್ರೆ, ಮಕ್ಕಳಲ್ಲಿ ಪೋಷಕರ ಒಂದು ಅತಿಯಾದ ರಕ್ಷಣಾತ್ಮಕತೆ ಆತ್ಮವಿಶ್ವಾಸವನ್ನ ಕುಗ್ಗಿಸುತ್ತೆ ಅಥವಾ ಒಂದು ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತೆ ಅಂತ. Lack of self con self confidence ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ ನೋಡಿ. If teachers often reject, punish and tease their students, it leads to which one of the following tendencies among the students ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಹಿಂಗಂದ್ರೆ ಏನು ಅಂದ್ರೆ, ಶಿಕ್ಷಕರು ವಿದ್ಯಾರ್ಥಿಗಳನ್ನ ಆ, ಏನು ಮ- ತಿರಸ್ಕಾರ ಮಾಡೋದು, ಶಿಕ್ಷೆ ಮಾಡೋ ಶಿಕ್ಷಿಸೋದು ಮತ್ತೆ ಹಾಸ್ಯ ಮಾಡಿದ್ರೆ ಈ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಪ್ರವೃತ್ತಿ ಉಂಟಾಗುತ್ತೆ? ಸೊ ಇದ ಟೀಸ್ ಮಾಡೋದಾಗಿರ್ಬೋದು, ಹಾಗೇನೆ ಅವ್ರನ್ನ ಪದೇ ಪದೇ ರಿಜೆಕ್ಟ್ ಮಾಡೋದಾಗಿರ್ಬೋದು, ಪನಿಷ್ಮೆಂಟ್ ಮಾಡೋದು, ಸ್ಟೂಡೆಂಟ್ಸ್ ಅಲ್ಲಿ ಯಾವ ರೀತಿ ಆಗಿರ್ತಕ್ಕಂತಹ ಒಂದು ಪ್ರವೃತ್ತಿ ಅಥವಾ ಯಾವ ರೀತಿಯಾಗಿರುವಂತಹ ಒಂದು ಭಾವನೆ ಉಂಟಾಗುತ್ತೆ ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ: mental retard sorry mental retardation, option B inferiority complex, option C autism, option D none of the above ಅಂತ ಇದೆ. ಅಂದರೆ ಮಾನಸಿಕ ಹಿಂದುಳಿದತೆ, ಹಾಗೆಯೇ ಹೀನ ಭಾವನೆ ಅಂದರೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಆಮೇಲೆ ಆಟಿಸಮ್ ಅಂದರೆ ಸ್ವಲೀನತೆ ಅನ್ನೋದು ಆಗುತ್ತೆ. ಹಾಗೆಯೇ ಆಪ್ಷನ್ ಬಿ ಮೇಲಿನ ಯಾವುದು ಅಲ್ಲ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ, ಒಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಬಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಹತ್ತನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಇದೆ. Two factor theory of intelligence was advocated by dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೇಳಿರೋದು two factor theory of intelligence ಅಂದ್ರೆ ಬುದ್ಧಿಮತ್ತೆಯ ಎರಡು ಘಟಕ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ: option A Guilford, option B Galton, option C Spearman, option D none of the above ಅಂತ ಇದೆ. So two factor theory was in Two factor theory of intelligence was advocated by option C Spearman ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಹನ್ನೊಂದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. Nail bite nail biting, thumb sucking and restlessness are the behaviours associated with dash ಅಂತ ಕೇಳಿದ್ದಾರೆ. ಅಂದರೆ ಉಗ್ರನ್ನ ಕಚ್ಚೋದಾಗಿರ್ಬೋದು, ಬೆರಳನ್ನ ಚೀಪೋದಾಗಿರ್ಬೋದು, ಆಮೇಲೆ ರೆಸ್ಟ್ಲೆಸ್ನೆಸ್ ಅಂದರೆ ಅಶಾಂತತೆ, ಈ ರೀತಿಯಾದಂತಹ ಒಂದು ಬಿಹೇವಿಯರ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, anxiety, depression, competitive situation and none of the above ಅಂತ ಇದೆ. ಅಂದರೆ ಆತಂಕ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಸ್ಪರ್ಧಾತ್ಮಕ ಒಂದು ಪರಿಸ್ಥಿತಿ ಆಗಿರ್ಬೋದು, ಮೇಲಿನ ಯಾವುದೂ ಅಲ್ಲ ಅಂತ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಆಂಗ್ಸೈಟಿ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಆತಂಕ. ಸೊ ಆತಂಕ ಇರ್ತಕ್ಕಂಥವ್ರು ಸೊ ಈ ರೀತಿ ಬೆರಳನ್ನ ಕಚ್ಚೋದಾಗಿರ್ಬೋದು, ಸಾರಿ ಉಗ್ರನ್ನ ಕಚ್ಚೋದಾಗಿರ್ಬೋದು, ಬೆರಳನ್ನ ಚೀಪೋದಾಗಿರ್ಬೋದು, ಮತ್ತೆ ರೆಸ್ಟ್ಲೆಸ್ನೆಸ್ ಈ ರೀತಿಯಾಗಿರ್ತಕ್ಕಂತಹ ಒಂದು ಬಿಹೇವಿಯರ್ ಅನ್ನ ಹೊಂದಿರ್ತಾರೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. In Carl Rogers theory the main structure of personality is the dash ಅಂತ ಕೇಳಿದ್ದಾರೆ. ಅಂದ್ರೆ ಕನ್ನಡದಲ್ಲಿ ಏನಪ್ಪಾ ಅಂದ್ರೆ ಕಾರ್ಲ್ ಕಾರ್ಲ್ ರೋಜರ್ಸ್ ಅವರ ಒಂದು ಸಿದ್ಧಾಂತದಲ್ಲಿ ವ್ಯಕ್ತಿತ್ವದ ಮುಖ್ಯ ರಚನೆ ಯಾವುದು ಅಂತ ಹೇಳಿ. ಸೊ ಆಪ್ಷನ್ಸ್ ಈಗ option A ego, option B super ego, option C self and option D none of the above ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಸೆಲ್ಫ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. In Carl Rogers theory the main structures of personality is the option C self ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ ಈ ಪ್ರಶ್ನೆಗೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.